ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಇವತ್ತಿನಿಂದ ಆರಂಭ ಆಗಿದ್ದು, ಮೊದಲ ದಿನವೇ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಪ್ರಯೋಗಿಸಿರುವಂತಹ ಅಸ್ತ್ರ ಅದು ವಕ್ಫ್. ಈ ವಕ್ಫ್ ವಿಚಾರವಾಗಿ ಯಾವ ರೀತಿ ಹೋರಾಟ ನಡೀತು, ಗದ್ದಲ ಆಯ್ತು ಅನ್ನೋದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಆಡಳಿತಾರೂಢ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳ ಕೈಯಲ್ಲಿ ಬಹಳಷ್ಟು ಅಸ್ತ್ರಗಳಿದೆ. ಅದರಲ್ಲಿ ಮೊದಲ ದಿನ ವಿಪಕ್ಷ ಪ್ರಯೋಗ ಮಾಡಿರುವಂತಹ ಮೊದಲ ಅಸ್ತ್ರ ಅದು ವಕ್ಫ್ ವಿಚಾರ. ಯಾವ ರೀತಿ ಅಬ್ಬರಿಸ್ತು ಇವತ್ತು?
ಎಸ್, ಇವತ್ತು ವಿಧಾನಸಭೆ ಮೊದಲ ದಿನದ ಕಲಾಪದಲ್ಲಿ ಪ್ರಶ್ನೋತ್ತರವನ್ನು ಅಂದರೆ ಆರಂಭಿಸುವ ಮುಂಚಿತವಾಗಿ ಸಹಜವಾಗಿ ನಿಲುವಳಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಒತ್ತಾಯವನ್ನು ಮಾಡ್ತು. ಅಂದರೆ ವಕ್ಫ್ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಕೊಡಬೇಕು, ಚರ್ಚೆ ಆಗಬೇಕು, ನೂರಾರು ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಪ್ರತಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದರು. ಅದಕ್ಕೆ ದನಿಗೂಡಿಸಿದಂಥ
ಅಶೋಕ್ ರೈವನ್ನ
ಎರಡು
ವೀರಣ್ಣ ಮಡಿವಾಳಪ್ಪ,
ಅಶೋಕ್,
ಬಬ್ಲಿ ಬೈಲಹೊಂಗಲ ಮತ್ತು
ಆಡಳಿತ ಪಕ್ಷ ಕಾಂಗ್ರೆಸ್ ತೀವ್ರವಾಗಿರ್ತಕ್ಕಂಥ ವಿರೋಧವನ್ನು ವ್ಯಕ್ತಪಡಿಸಿದಂಥ ಹಿನ್ನೆಲೆಯಲ್ಲಿ ಸದನದಲ್ಲಿ ಗಲಾಟೆ ಆರಂಭ ಆಯಿತು. ಅಂದರೆ ವಕ್ಫ್ ವಿಚಾರ ಚರ್ಚೆ ಮಾಡುವ ಮುಂಚಿತವಾಗಿ ಸದನದ ನಿಯಮಾವಳಿ ತಕ್ಕಂತೆ ಕಲಾಪ ನಡಿಬೇಕು, ಕಲಾಪ ಯಾವುದೇ ಕಾರಣಕ್ಕೂ ನಿಯಮಾವಳಿಗೆ ವಿರುದ್ಧವಾಗಿ ನಡಿಬಾರದು. ಹಾಗಾಗಿ ಯಾವುದೇ ವಿಚಾರ ಚರ್ಚೆ ಆದರೂ ಕೂಡ ನಿಯಮಗಳಿಗೆ ಅನುಸಾರವಾಗಿ ಅಂದರೆ ಪ್ರಶ್ನೋತ್ತರದ ಬಳಿಕವೇ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಸ್ಪೀಕರ್ ಹೇಳಿದ್ರೂ ಕೂಡ ಕೇಳದೇ ಇರತಕ್ಕಂಥ ಬಿಜೆಪಿ ಸದಸ್ಯರು ಈಗಲೇ ತಕ್ಷಣ ಚರ್ಚೆಗೆ ಅವಕಾಶ ಕೊಡಬೇಕು ಅಂತೇಳಿ ಪಟ್ಟು ಹಿಡಿದ್ರು. ನಿಲುವಳಿ ಸೂಚನೆಗೆ ಮಂಡನೆಗೆ ಮುಂದಾದಾಗ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸದಸ್ಯರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಬಿಜೆಪಿ ಯಾವ ವಿಚಾರ ಚರ್ಚೆ ಮಾಡಲಿಕ್ಕೆ ಮುಂದಾಗಿದ್ದಾರೆ, ಅದರ ಹಿಂದಿರತಕ್ಕಂಥ ಉದ್ದೇಶಗಳೆಲ್ಲವೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆದರೆ ಸದನದ ನಿಯಮಗಳಿಗೆ ಅನುಸಾರವಾಗಿ ಕಲಾಪ ನಡೀಬೇಕು, ಯಾವುದೇ ಕಾರಣಕ್ಕೆ ಅವಕಾಶ ಕೊಡಬೇಡಿ ಅಂತಕ್ಕಂಥ ಆಗ್ರಹ ಮಾಡಿದಂಥ ಹಿನ್ನೆಲೆಯಲ್ಲಿ ಪರಸ್ಪರ ವಾಕ್ಸಮರ ಕೂಡ ನಡೀತು. ಆ ಒಂದು ಹಂತದಲ್ಲಿ ವಕ್ಫ್ ವಿಚಾರವನ್ನು ಪ್ರಸ್ತಾಪ ಮಾಡಿ ವಕ್ಫಿಂದ ಈ ವಿವಾದದ ಸ್ವರೂಪವನ್ನು ತಿಳಿಸುವಂಥ ಪ್ರಯತ್ನವನ್ನು ಕೂಡ ಬಿಜೆಪಿ ಸದಸ್ಯರು ಮಾಡಿದಾಗ ಸಹಜವಾಗಿ ಸಚಿವರುಗಳು ಮತ್ತು ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ಬಿಜೆಪಿ ನಾಯಕರ ವಿರುದ್ಧ ತೀವ್ರವಾದಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಮತ್ತು ಬಿಜೆಪಿ ಒಳಗಿರ್ತಕ್ಕಂಥ ಏನು ಅಸಮಾಧಾನವನ್ನು ಕೂಡ ಪ್ರಸ್ತಾಪ ಮಾಡುವಂಥ ಪ್ರಯತ್ನ ಮಾಡಿದ್ರು. ಇದರಿಂದಾಗಿ ಮಾತಿನ ಚಕಮಕಿ ಕೂಡ ನಡೀತು. ಅಂತಿಮವಾಗಿ ಕೆಲ ನಿಮಿಷಗಳ ಕಾಲ ಗಲಾಟೆಗಳು ನಡೆದು ಅಂತಿಮವಾಗಿ ಸ್ಪೀಕರ್ UT Khader ಅವರು ಮಧ್ಯಪ್ರವೇಶ ಮಾಡಿ ಈ ಸದನದ ನಿಯಮಾವಳಿ ತಕ್ಕಂಥ ನಾನು ಕಲಾಪವನ್ನು ನಡೆಸ್ತೇನೆ, ನಿಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸರ್ಕಾರವೂ ಕೂಡ ಒಪ್ಕೊಂಡಿದೆ, ಆ ಕಾರಣಕ್ಕಾಗಿ ಪ್ರಶ್ನೋತ್ತರದ ಬಳಿಕವೇ ನಾನು ಅದಕ್ಕೆ ಅವಕಾಶ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದಂಥ ಹಿನ್ನೆಲೆಯಲ್ಲಿ ಈಗ ಗಲಾಟೆ ಒಂದಷ್ಟು ತಣ್ಣಗಾಗಿದೆ. ಬಟ್ಟಲ್ಲಿ ಬಹಳ ಪ್ರಮುಖವಾಗಿ ವಕ್ಫ್ ವಿಚಾರವನ್ನು ಈ ಬಾರಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದ್ರ ಮೂಲಕ ವಕ್ಫ್ ವಿವಾದ ಏನು ಮತ್ತು ಅದರಿಂದ ಆಗ್ತಿರ್ತಕ್ಕ ಒಟ್ಟಾರೆ ಪರಿಣಾಮಗಳೇನು, ರೈತರು ಸಂಕಟಕ್ಕೆ ಸಿಲುಕಿರ್ತಕ್ಕಂಥದ್ದು, ಮಠಮಾನ್ಯಗಳಿಗೆ ಆಗಿರ್ತಕ್ಕ ತೊಂದರೆಗಳನ್ನು, ಇವೆಲ್ಲವನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಿಜೆಪಿ ಸದಸ್ಯರುಗಳು ಮುಂದಾಗಿದ್ದಾರೆ. ಈಗ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಇದನ್ನು ಪ್ರಸ್ತಾಪ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇದಕ್ಕೆ ತೀವ್ರವಾಗಿರ್ತಕ್ಕಂಥ ಒಂದು ಅಸಮಾಧಾನವನ್ನು, ಆಕ್ಷೇಪವನ್ನು ಕಾಂಗ್ರೆಸ್ ಸದಸ್ಯರು ವ್ಯಕ್ತಪಡಿಸ್ತಾ ಇದ್ದಾರೆ.
Okay,
ಹಾಗಾಗಿ ಕಲಾಪದಲ್ಲಿ ಒಂದಷ್ಟು ಗಲಾಟೆ ಆಗಿರ್ತಕ್ಕಂಥದ್ದು. Shweta.
yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.